ತುಳುನಾಡಿನಲ್ಲಿ ದೈವಗಳು ಒಂದು ವ್ಯಕ್ತಿಯ ಮೇಲೆ ಆಕರ್ಷಣೆ ಆಗುವಂಥ ವಿಚಾರಗಳಿವೆ. ಪ್ರತಿ ರಾತ್ರಿಗೆ ನನಗೆ ನಾಳೆ ಏನಾದರೂ ಆಗುದಿದ್ರೆ ಅಥವಾ ನಾಳೆ ಏನಾದರೂ ಅವಘಡ ಆಗುದಿದ್ರೆ ಮುಂಚಿತವಾಗಿ ನಾನು ರಾತ್ರಿ ನನಗೆ ಅಜ್ಜ ಆಕರ್ಷಣೆ ಆಗಿ ಈ ಥರ ಈ ಥರ ಆಗ್ತದೆ, ಜಾಗ್ರತೆ ಮಾಡಿ ಅಂತ ಹೇಳಿ ನಾನು ಹೇಳ್ತಿದ್ದೆ. ಅದೇ ಪ್ರಕಾರ ಆಗ್ತಾ ಇತ್ತು. ದೈವಾರಾಧನೆ ದೇವಾರಾಧನೆ ಹೇಗೆ ಅಂತ ಹೇಳಿದ್ರೆ ಇವತ್ತು ನಮಗೆ ನಾಳೆ ಬಿಸಾಕುವ ಹಾಗೆ ಇಲ್ಲ. ಒಂದು ದಿನ ರಾತ್ರಿ ಆಕರ್ಷಣೆ ಆಗಿ ಹೇಳಿದ್ರು. ನನಗೆ ಧರ್ಮ ಉಳಿಬೇಕು, ಹಣ ಮಾಡುವ ಉದ್ದೇಶ ಅಥವಾ ಈಗ ಕೆಲವು ಹೇಳಬಾರ್ದು, ನಮ್ಮ ಜಾಗದಲ್ಲಿ ಇದು ತಪ್ಪು, ಹಿಂದೂ ಸಂಸ್ಕೃತಿಯಲ್ಲಿ ಹೇಗಾಗಿದೆ ಅಂದರೆ ದೇವರ ಹೆಸರು ಹೇಳಿ ಹಣ ಮಾಡೋದು ಇದರ ಸುಲಿಗೆ ಆಗ್ತಾ ಇದೆ ಈಗ ಹೆಚ್ಚಿನ ಕಡೆಯಲ್ಲಿ. ನಾವು ಈ ಕ್ಷೇತ್ರ ಎಂದು ಮಾಡಿ ಸುಮಾರು 10 ವರ್ಷ 20 ವರ್ಷ ಕಾಲಾವಧಿಯಲ್ಲೆಲ್ಲ ಶುರುವಾಗಿ ಸಾಧಾರಣ ಒಂದು 7-8 ತಿಂಗಳಷ್ಟೇ ಆಗ್ತಾ ಬಂದಿದೆ. ಆದರೆ ಸಾವಿರಾರು ಭಕ್ತಾಭಿಮಾನಿಗಳು ಬರ್ತಾ ಇದ್ದಾರೆ. ನಾವು ಶುರು ಮಾಡುವಾಗ ಮನೆಗೆ ಒಂದು ದೇವರು, ಮನೆಯಲ್ಲಿ ಒಂದು ದೇವರು ದೈವ ಇರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಶುರು ಮಾಡಿ ನಂಬಿಕೊಂಡು ಬಂದಂಥ ದೈವ. ಇದರ ಹಿನ್ನೆಲೆ ಏನಂತ ಹೇಳಿದರೆ, ಸುಮಾರು 4-5 ವರ್ಷ ಹಿಂದೆ ನಾನು ಮಂಗಳೂರಿನಲ್ಲಿ ವಿದ್ಯಾಭ್ಯಾಸಕ್ಕಂತ ಹೋಗಿದ್ದೆ. ವಿದ್ಯಾಭ್ಯಾಸ ಅಂತ ಹೇಳಿ ಹೋದಾಗ ನನಗೆ ಅಲ್ಲಿ ಒಂದು ಪದವಿನಂಗಡಿ ಕ್ಷೇತ್ರ ಅಂತ ಹೇಳಿ ಒಂದು ಜಾಗ ಇದೆ. ಅಲ್ಲಿ ಪದವಿನಂಗಡಿ ಕ್ಷೇತ್ರಕ್ಕೆ ನಾನೇನಾದ್ರು ನನ್ನ ಫ್ರೆಂಡ್ಸಿಗೆ ಅಥವಾ ನನಗೆ ಏನಾದರೂ ಒಂದು ಇಚ್ಛೆ, ಏನೊಂದು ಬಯಕೆ ಇದ್ದಾಗ ನಾನು ಹೋಗಿ ಅಜ್ಜನಿಗೊಂದು ಕ್ವಾರ್ಟರ್ ಇಟ್ಟು, ಅಜ್ಜ ಇವರಿಗೆ ನಾವು ತುಳುವಲ್ಲಿ ಜಾಸ್ತಿ ಅಜ್ಜನ ಹತ್ರ ಮಾತಾಡೋದು, ಹಾಗಾಗ್ಲಿಕ್ಕೆ ಅಜ್ಜ ಬೇರೆಗೆ ಇಂಚಿತ್ನ ಬೇಲೆ ಯಾವಡ್ ಅಜ್ಜ ಅಂತೇಳಿ ಒಂದು ಕ್ವಾರ್ಟರ್ ಇಟ್ಟು ಬಂದೆ. ಆ ಕೆಲಸ ಖಂಡಿತವಾಗಿ ಆಗ್ತಾಯಿತ್ತು. ಹಾಗಾಗ್ಲಿಕ್ಕೆ ಹೋಗಿ ನನ್ನ ಫ್ರೆಂಡ್ ಸರ್ಕಲಲ್ಲಿ ಯಾರೆಲ್ಲ ಇದ್ದರು ಎಲ್ಲರೂ ಅವರಿಗೆ ಹರಕೆ ಆಗಬೇಕಾದ್ರೆ ನನ್ನ ಮುಖಾಂತರ ಮಾಡಿಸ್ತಾಯಿದ್ರು, ನನ್ನ ಮುಖಾಂತರ ಹರಕೆ ಹೇಳಿಸ್ತಿದ್ರು. ಆ ಕೆಲಸಗಳು ಆಗ್ತಾ ಬರ್ತಾಯಿತ್ತು. ನನ್ನ ವಿದ್ಯಾಭ್ಯಾಸ ಮುಗೀತು. ನೆಕ್ಸ್ಟ್ ನಾನು ಎಜುಕೇಷನ್ ಮುಗ್ದಾದ್ಮೇಲೆ ಎಲ್ಲರೂ ಮಾಡೋದು ಉದ್ಯೋಗ ಹುಡುಕಾಟ. ಉದ್ಯೋಗ ಹುಡುಕಾಟಕ್ಕೆ ಹೋಗುವಾಗ ನನಗೆ ಒಳ್ಳೆ ರೀತಿಯ ಉದ್ಯೋಗಗಳು ಆಗ್ತಾಯಿದ್ವು. ವಿಚಾರ ಏನಂತ ಹೇಳಿದರೆ ನನಗೆ ಹೋಗಲಿಕ್ಕೆ ಮನಸ್ಸಾಗ್ತಾಯಿಲ್ಲ, ಪ್ರೇರೇಪಣೆ ಬರ್ತಾ ಇರಲಿಲ್ಲ. ನನ್ನದೊಂದು ಮೈಂಡ್ ಸೆಟ್ ಇತ್ತು ಅಂತ ಹೇಳಿದರೆ ನಾನು ಇನ್ನೊಬ್ಬನ ಕೆಳಗಡೆ ಕೆಲಸ ಮಾಡೋದಲ್ಲ ಅಜ್ಜ, ನನ್ನ ಕೆಳಗಡೆ ಒಂದು 40-50 ಜನ ಕೆಲಸ ಮಾಡುವ ಹಾಗೆ ಅಜ್ಜ ಅನುಗ್ರಹ ಮಾಡು ಅಂತೇಳಿ ಅಲ್ಲಿ ಪದವಿನಂಗಡಿ ಕ್ಷೇತ್ರದಲ್ಲಿ ಕೈ ಮುಗಿದು ಬಂದೆ. ಅಲ್ಲಿ ಬಂದು ಇಲ್ಲಿ ವ್ಯವಹಾರಗಳನ್ನು ಶುರು ಮಾಡಿದ್ದೆ. ದೇವರ ಅಜ್ಜನ ಅನುಗ್ರಹದಲ್ಲಿ ಒಂದು ಝೀರೋ ಅಂತ ಹೇಳ್ಬೋದು, ಝೀರೋದಿಂದ ಸ್ಟಾರ್ಟ್ ಮಾಡಿ ನಾನು ಏನೆಲ್ಲ ನನ್ನ ಬಯಕೆ ಇಟ್ಕೊಂಡಿದ್ದೆ ಆ ಬಯಕೆಯಂತೆ ನನ್ನದೆಲ್ಲ ಅನುಗ್ರಹ ಆಗ್ತಾ ಹೋಯಿತು. ಸ್ವಲ್ಪ ಸಮಯ ಆದ ಮೇಲೆ ನನ್ನ ಮೇಲೆ ಆಕರ್ಷಣೆ ಅಂದರೆ ತುಳುನಾಡಿನಲ್ಲಿ ದೈವಗಳು ಒಂದು ವ್ಯಕ್ತಿಯ ಮೇಲೆ ಆಕರ್ಷಣೆ ಆಗುವಂಥ ವಿಚಾರಗಳಿವೆ. ಅದೇ ರೀತಿಯಾಗಿ ಆಕರ್ಷಣೆ ಆಗ್ತಾಯಿತ್ತು. ನಾನು ನಗಾಡ್ತಿದ್ದೆ ಅಂತ, ನನಗೆ ಒಳಗೆ ಏನಾಗ್ತಿತ್ತು ಏನಾಗ್ತಾ ಆ ಒಂದು ಭಾವನೆಗಳು ನನಗೆ ಆ ಆಕರ್ಷಣೆ ನಿಂತಾಗ ಗೊತ್ತಾಗ್ತಾ ಇರಲಿಲ್ಲ. ಹಾಗಾಗ್ಲಿಕ್ಕೆ ಹೋಗಿ ನನಗೆ ಆಕರ್ಷಣೆ ಆಗ್ತಾಯಿತ್ತು. ಆದಮೇಲೆ ರಾತ್ರಿ 12 ನಾನು ಕೆಲಸ ನನ್ನ ಹೋಟ್ಲೆಲ್ಲ ಮುಗಿಸಿ ಕೆಲಸ ಎಲ್ಲ ಮುಗಿದು ಬರುವಾಗ 12 ಗಂಟೆ ಆಗ್ತಿತ್ತು. ಪ್ರತಿ ರಾತ್ರಿಗೆ ನನಗೆ ನಾಳೆ ಏನಾದರೂ ಆಗೋದಿದ್ರೆ ಅಥವಾ ನಾಳೆ ಏನಾದರೂ ಅವಘಡ ಆಗೋದಿದ್ರೆ ಮುಂಚಿತವಾಗಿ ನಾನು ಆ ರಾತ್ರಿ ನನಗೆ ಅಜ್ಜ ಆಕರ್ಷಣೆ ಆಗಿ ಈ ಥರ ಈ ಥರ ಆಗ್ತದೆ, ಜಾಗ್ರತೆ ಮಾಡಿ ಅಂತೇಳಿ ನಾನು ಹೇಳ್ತಿದ್ದೆ. ಅದೇ ಪ್ರಕಾರ ಆಗ್ತಾಯಿತ್ತು. ಹಾಗೆ ನಾವು ಅಜ್ಜನಿಗೊಂದು ಪ್ರಾರ್ಥನೆ ಮಾಡ್ತಿದ್ದೆ, ನಮ್ಮನ್ನು ನಂಬುವಷ್ಟು ನಾವು ಇದಿಲ್ಲ, ಯಾಕಂದರೆ ದೈವಾರಾಧನೆ ದೇವಾರಾಧನೆ ಹೇಗೆ ಅಂತ ಹೇಳಿದರೆ ಇವತ್ತು ನಮಗೆ ನಾಳೆ ಬಿಸಾಕುವ ಹಾಗೆ ಇಲ್ಲ.
ಈಗ ನಾನು ನಂತರ ಏನು ಅಂಥೇಳಿ ಯೋಚನೆ ಮಾಡಬೇಕಾಗ್ತದೆ. ಅದರ ಪ್ರಕಾರವಾಗಿ ನಾವು ನಂಬಲಿಕ್ಕೆ ನಾನು ಅದನ್ನು ಪ್ರೇರೇಪಿಸ್ತಿರ್ಲಿಲ್ಲ. ನಮ್ಮ ಮನೆಯವರು ಸಹ ಯಾರು ಅದಕ್ಕೆ ಬೆಂಬಲ ಅಂಥೇಳಿ ಮಾಡ್ತಾ ಇರಲಿಲ್ಲ, ನಾನು ಬೆಂಬಲ ಕೊಡ್ತಿರಲಿಲ್ಲ. ಆದರೆ ಒಂದು ದಿವಸ ಅಜ್ಜ ಹೇಳಿದರು, ನೀವು ಈಗ ಅದರ ಬಗ್ಗೆ ಯೋಚನೆ ಮಾಡೋದು ಬೇಡ, ಹೊತ್ತಿನಲ್ಲಿ ಆಗುವ ಕೆಲಸನ ಹೊತ್ತಿನಲ್ಲಿ ಮಾಡ್ಕೊಂಡು ಹೋಗ್ತೇನೆ ಅಂತೇಳಿ ತುಳುವಲ್ಲಿ ಹೇಳಿದರು. ಮಾತು ತುಳುವಲ್ಲಿ ನುಡಿಕಟ್ಟು. ನನಗೆ ಆ ಆಕರ್ಷಣೆ ಆದ ಸಮಯದಲ್ಲಿ ಕನ್ನಡ ಮಾತಾಡಲಿಕ್ಕೆ ಇಂಗ್ಲೀಷ್ ಯಾವುದು ಬರೋದಿಲ್ಲ, ಖಾಲಿ ತುಳುವಿನಲ್ಲಿ ನುಡಿಕಟ್ಟು ಹೋಗ್ತಾ ಇದೆ. ಅದು ಮತ್ತು ನಾನು ಮಾತಾಡಿದ್ದನ್ನು ನನಗೆ ನೆನಪುಳಿದಿಲ್ಲ. ಇವಾಗ ಆಕರ್ಷಣೆಯಲ್ಲಿ ಏನು ಮಾತಾಡ್ತೇನೆ ಅದನ್ನು ನೀವು ಪುನಃ ನಾನು ನಾರ್ಮಲ್ ಆದಾಗ ಕೇಳಿದ್ರೆ ನನಗೆ ಯಾವುದು ನೆನಪಿರೋದಿಲ್ಲ. ನಾನು ಏನು ಮಾತಾಡಿರ್ತೇನೆ, ಏನು ಹೇಳಿರ್ತೇನೆ ಅನ್ನೋದು ನೆನಪಿರೋದಿಲ್ಲ. ಒಂದು ದಿನ ರಾತ್ರಿ ಆಕರ್ಷಣೆಯಾಗಿ ಹೇಳಿದರು ಅಜ್ಜ, ನಿಮಗೆ ಇನ್ನೂ ನಾನು ನೆಲೆ ನಿಲ್ಲುವ ಹೊತ್ತಾಗಿದೆ, ಇನ್ನು ನೀವು ನೆಲೆ ನಿಲ್ಲಬೇಕಂತೇಳಿ. ಅದ್ರ ಮೇಲೆ ನನಗೆ ಒಂದು ಯಾವುದೇ ಒಂದು ವಿಚಾರ ಆಗಬೇಕಾದ್ರೆ ಗುರು ಬೇಕು. ಗುರುಬಲ ಇಲ್ಲದೆ ಏನೂ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗ್ಲಿಕ್ಕೆ ಹೋಗಿ ನನಗೆ ಗುರು ಯಾರಂತ ಗೊತ್ತಿಲ್ಲ, ದೈವಾರಾಧನೆ ಅಂದರೆ ಏನು ಗೊತ್ತಿಲ್ಲ, ಆದರೆ ಮಾಡಬೇಕಂತ ಹೇಳಿದರೆ ಕಷ್ಟದ ವಿಚಾರ. ಹಾಗಾಗ್ಲಿಕ್ಕೆ ಹೋಗಿ ನಾನು ಆರಾಧನೆ ಮಾಡಬೇಕಂತೇಳಿ ಆವಾಗ ಅಜ್ಜ ಹೇಳಿದರು, ಪದವಿನಂಗಡಿ ಕ್ಷೇತ್ರದಲ್ಲಿ ನಾನು ನಿನ್ನನ್ನು ಕಳಿಸಿದ್ದು ನೆಪಕ್ಕಾಗಿ ಅಲ್ಲಿ ಒಂದು ಗುರು ಇದ್ದಾರೆ ಅಶೋಕ್ ಬಂಗೇರ ಅಂಥೇಳಿ, ಅವರ ಮುಖಾಂತರ ನಿನಗೆ ಬೇಕಾಗಿರೋ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬರ್ತೇನೆ ಅಂತೇಳಿ. ಅದೇ ಪ್ರಕಾರ ನಾವು ನನ್ನ ಒಂದು ಗುರುದೀಕ್ಷೆಗೋಸ್ಕರ ನಾನು ಅಲ್ಲಿ ಹೋದೆ. ಪ್ರಥಮವಾಗಿ ಹೇಳಬೇಕಾದ್ರೆ ನಾನು ಈ ಕ್ಷೇತ್ರದಲ್ಲಿ ಈ ಒಂದು ಜನಸಂದಣಿ ಬಂದು ಈ ಅನುಗ್ರಹ ದೇವರು ಸಿಗಬೇಕಾದ್ರೆ ಪ್ರಧಾನವಾಗಿ ಅವರು ನನಗೆ ಕಾರಣ. ಯಾಕಂದರೆ ನನಗೆ ಶುರುವಿಗೆ ಪೂಜೆ ಮಾಡುವಾಗ ಬಲಗೈಯಲ್ಲಿ ಆರತಿ ಎತ್ತುವಾಗ ಈಚೆ ಸೈಡ್ ಗಂಟೆ ಮಣಿ ಅಂದರ್ಸಿಗೆ ಆಗ್ತಿಲ್ಲ, ಈಚೆ ಮರಿ ಗಂಟೆ ಮಣಿ ಅಂದರ್ಸುವಾಗ ಇರ್ತೆ ಆರತಿ ಎತ್ತಲಿಕ್ಕೆ ಆಗ್ತದೆ ಅಂಥ ಒಂದು ದಡ್ಡ ಶಿಷ್ಯ ನಾನು ಅವರಿಗೆ. ಆದರೆ ಅವರು ಇಷ್ಟು ತನಕ ನನ್ನ ಪ್ರಕಾರ ಅವರಿಗೆ ನನಗೆ ಗೊತ್ತಿರೋ ಪ್ರಕಾರ ಒಂದು 65 ಶಿಷ್ಯಂದಿರಿಗೆ ದೀಕ್ಷೆ ಕೊಟ್ಟಿದ್ದಾರೆ. ಆದರೆ ಅವರು ಈಗಲೂ ಸಹ ಹೇಳ್ತಾರೆ, ನನ್ನ ಶಿಷ್ಯ ಅಂತೇಳಿ ನನ್ನ ಹೆಸರನ್ನು ಕೀರ್ತಿಯನ್ನು ಮೇಲೆ ತಂದು ಕೊಟ್ಟಂಥ ಶಿಷ್ಯ ಅಂತೇಳಿ. ಆ ಅಜ್ಜನ ಅನುಗ್ರಹ, ಗುರುಗಳ ಅನುಗ್ರಹದಲ್ಲಿ ಮಾಡಿಸಿಕೊಟ್ಟೆ. ಹಾಗೆ ಅಲ್ಲಿಂದ ಬಂದಾದ ಮೇಲೆ ನಮ್ಮ ಮನೆಯಲ್ಲಿ ಒಂದು ಕಪ್ಪು ನಾಯಿ ಉಂಟು. ಆ ನಾಯಿ ನನ್ನೊಟ್ಟಿಗೆ ನನ್ನ ಕಾಲ ಕೆಳಗೆ ಮಲಗ್ತಿತ್ತು. ಯಾರು ಹೊರಗೆ ಹಾಕಿದ್ರು ಸಹ ತಲೆ ಒಡೆದು ಮನೆ ಗೋಡೆ ಒಡೆದು ಒಳಗೆ ಬಂದರೆ ತಲೆ ಹೊಡಿತಿತ್ತು ಬಾಗಿಲಿಗೆ, ಒಳಗೆ ಬಿಡಿ ಅಂತೇಳಿ. ಈ ಪ್ರತಿಷ್ಠಾಪನೆ ಒಂದು ದೈವದ ಪ್ರತಿಷ್ಠಾಪನೆ ಒಂದು ಮಂಡಲ ಅಂತೇಳಿ ನಾವು ಅವಧಿ ತಗೊಳ್ತೇವೆ. ಒಂದು ಭೂಮಿಗೆ ಭೂಮಿ ಪೂಜೆ ಆದಮೇಲೆ ಒಂದು ಮಂಡಲದಲ್ಲಿ ವಿಚಾರ ಆಗಬೇಕು. ಭೂಮಿ ಪೂಜೆಗೆ ನಿಗದಿ ಇಟ್ಟಿದ್ದೇವೆ, ಆದರೆ ನನ್ನ ಕೈಯಲ್ಲಿ ಹಣಕಾಸಿನ ವ್ಯವಸ್ಥೆ ಇಲ್ಲ.
ಆ ದಿವಸ ನಾನು ಆ ಗೆಜ್ಜೆ ಕತ್ತಿ ಅಂತ ಕೊಡ್ತಾರೆ ನಮಗೆ ದೀಕ್ಷೆ ಕೊಡುವಾಗ ಗುರುಗಳು. ಗೆಜ್ಜೆ ಕತ್ತಿ ಇಟ್ಟು ಪೂಜೆ ಮಾಡುವಾಗ ನಾನು ಅಜ್ಜನಿಗೆ ಹೇಳಿದೆ, 501 ರೂಪಾಯಿ ಇಟ್ಟೆ ಅಜ್ಜನ ಹತ್ರ. ಅಜ್ಜ, ನನ್ನ ಹತ್ರ ಇರೋದು ನನ್ನ ಕಷ್ಟ ಈಗ ತುಂಬ ಉಂಟು, ನನ್ನ ಹತ್ರ ಇರೋದು ಇಷ್ಟೇ, ನಾನು ಯಾರ ಕೈಯಲ್ಲೂ ಹಣ ಕೇಳೋದಿಲ್ಲ, ಯಾರ ಕೈಯಲ್ಲೂ ನನಗೆ ಇದು ಬೇಕಂತ ಕೇಳೋದಿಲ್ಲ, ಯಾರ್ಯಾರಿಗೆ ಏನೇನು ಬುದ್ಧಿ ಕೊಟ್ಟು ನೀನು ಮಾಡಿಸ್ಕೊಂಡು ಹೋಗ್ತೀಯ ಅದರ ಪ್ರಕಾರ ನಾನು ನಡ್ಕೊಂಡು ಹೋಗ್ತೇನೆ ಅಂತ ಹೇಳಿದೆ. ಯಾಕಂತ ಹೇಳಿ ನಾನು ಈಗಲೂ ಅಷ್ಟೇ, ನನಗೆ ಧರ್ಮ ಉಳಿಬೇಕು, ಹಣ ಮಾಡುವ ಉದ್ದೇಶ ಅಥವಾ ಈಗ ಕೆಲವು ಹೇಳಬಾರ್ದು ನಮ್ಮ ಜಾಗದಲ್ಲಿ ಇದು ತಪ್ಪು, ಹಿಂದೂ ಸಂಸ್ಕೃತಿಯಲ್ಲಿ ಹೇಗಾಗಿದೆ ಅಂದರೆ ದೇವರ ಹೆಸರು ಹೇಳಿ ಹಣ ಮಾಡೋದು ಇದರ ಸುಲಿಗೆ ಆಗ್ತಾ ಇದೆ ಈಗ ಹೆಚ್ಚಿನ ಕಡೆಯಲ್ಲಿ, ಅಂಥದ್ದು ಆಗಬಾರ್ದು ಅಂತೇಳಿ ನನ್ನ ಮನಸ್ಸಲ್ಲಿ ಯಾವಾಗಲೇ ನಾನು ತಲೆಯಲ್ಲಿ ಇಟ್ಕೊಂಡಿದ್ದೆ. ರಾತ್ರಿ ನನಗೆ ಅದೇ ಆಕರ್ಷಣೆ ಆಯಿತು, 12:30 ಬಂದಾಗ ಆಕರ್ಷಣೆ ಆಯಿತು. ಆವಾಗ ಅಜ್ಜ ಒಂದು ನುಡಿಕಟ್ಟು ಹೇಳಿದರು, ನಿಗಲು ಎನ್ನಿನವರದ್ದು ಮೂಜಿಪಟ್ಟು ಮಲ್ಲಾಲೈತಿನ ಮಲ್ತೊಂಬೆ ಅಂತೇಳಿ. ಮೂಜಿಪಟ್ಟು ಅಂತ ಹೇಳಿದರೆ ನೀವು ನೋಡ್ತಿರುವಂಥ ಇಷ್ಟು ದೊಡ್ಡ ವಿಜೃಂಭಣೆಯಾಗಿ ನಿಮಗೆ ಕಾಣ್ತಿರ್ಬೋದು, ಇದರ ಹಿಂದೆ ಶ್ರಮಗಳು ತುಂಬ ಇದೆ, ನಾನೊಬ್ಬನೇ ಅಲ್ಲ. ಅದೇ ಪ್ರಕಾರ ಮಾವ ಬಂದರು ನಂದು, ಅವರಿಗೊಂದು ಮೂರ್ತಿ ಕೊಡು ಮೂರ್ತಿ ಕೊಡು ಅನ್ನೋ ಹಾಗೆ ಪ್ರೇರೇಪಿಸಾಯಿತು. ಹಾಗೆ ಮಾವ ಒಂದು ಹಾಗೆ ಒಂದೊಂದೊಂದೊಂದು ಮಾತಾಡ್ತಾ ಹೋಯ್ತು, ಮಾಡಿ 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 ಇಷ್ಟು ದೊಡ್ಡ ಬೆಳವಣಿಗೆ ಆಯಿತು. ಅದೇ ರೀತಿ ಆ ಒಂದು ದಿನದ ಪ್ರತಿಷ್ಠಾಪನೆ ದಿನ ನಮಗೆ ನಾವೊಂದು ಅಂದಾಜು 1000 ಜನ ಕೋಲ ಸೇವೆಗೆ ಅಂತ ಲೆಕ್ಕಾಚಾರದ ಪ್ರಕಾರ ಒಂದು 800 ಜನಕ್ಕೆ ಅನ್ನ ಸಂತರ್ಪಣೆ ಅಂತೇಳಿ ನಾವು ಲೆಕ್ಕಾಚಾರದಲ್ಲಿತ್ತು. ಆದರೆ 800 ಜನಕ್ಕೆ ಮಾಡಿದಂಥ ಅಡಿಗೆ 2400 ಏನೋ ಜನಕ್ಕೆ ನಾವು ಅಡಿಗೆ ಬಡಿಸಿದ್ದು. ಖಾಲಿ ಏನು ಅನ್ನ ಮಾತ್ರ ಬೇಯಿಸಿದ ಬಿಟ್ಟರೆ ಅದೇ ಸಾರು ಅದೇ ಪಲ್ಯ ಅದು ಅಷ್ಟು ಜನಕ್ಕೆ ಅಂದರೆ ಅಕ್ಷಯ ಪಾತ್ರೆ ಏನು ಹೇಳ್ತಾರೆ ಅದೇ ರೀತಿ ಉದ್ಭವ ಆಗಿ ಬಂದಿದೆ. 3 ಪಟ್ಟೆ ಅಂತ ಹೇಳಿದರೆ 3 ಪಟ್ಟೆ ಆಯಿತು. ಈಗ ಒಂದು ಉದಾಹರಣೆ ಬೇಕಾದರೆ ಅಂತ ಹೇಳಿ, ಮೊನ್ನೆ ಅಷ್ಟು ದಿನ ಕೋಲ ಸೇವೆ ಆಗುವಾಗ ನನ್ನೊಂದು ಮನಸ್ಸಿನಲ್ಲಿ ಆಸೆ ಇತ್ತು, ಅಜ್ಜ ಪೂರ ಕಡೆಟ್ಟು ಬೊಳ್ಳಿ ಬಂಗಾರ ಉಂಡಜ್ಜ, ಯಾನ್ ಬೊಳ್ಳಿ ಬಂಗಾರಕ್ಕೆ ಬಯಕುನ ಎತ್ತು ಎಂಕೊಂಜಿ ನಿಕ್ಕ ಬೊಳ್ಳಿದ ಗಿಂಡೆಡು ನೀರು ಕೊರಡು ಬಂದ ಅಂತೇಳಿ ಮನಸ್ಸಲ್ಲಿ ನಾನು ಬೆಳಿಗ್ಗೆ ಅಂದ್ಕೊಂಡೆ. ಅಂತ ಹೇಳಿದ್ರೆ ಬೆಳ್ಳಿಯ ಒಂದು ಲೋಟದಲ್ಲಿ ಅಜ್ಜನಿಗೆ ನೀರಿಡಬೇಕಂತ. ತುಳುನಾಡಿನ ಸಂಸ್ಕೃತಿ ಪ್ರಕಾರ ನೀರು ಮತ್ತೆ ಒಂದು ಹೂ ದೈವಕ್ಕೆ ಪ್ರಧಾನ. ಅದೇ ಪ್ರಕಾರ ನಾನು ನೀರಿಡುವ ಸಂಜೆ ಅಷ್ಟೊತ್ತಿಗೆ ಇಲ್ಲಿ ಒಬ್ಬರು ಭಕ್ತಾದಿಮಾನು ಬೆಳಿಗ್ಗೆ ಕೆಲಸ ಮಾಡುವವರು ಅವ್ರು ಹೇಳಿದರು, ಅಣ್ಣ ನಂಗೆ ಯಾಕೋ ಗೊತ್ತಿಲ್ಲ ಮನಸ್ಸಲ್ಲಿ ಬೆಳ್ಳಿದೊಂದು ಲೋಟ ಕೊಡಬೇಕಂತ ಆಗ್ತಾ ಉಂಟಂತೇಳಿ. ಅದೇ ರೀತಿ ಒಂದೊಂದು ವಿಚಾರ ಸಣ್ಣ ಸಣ್ಣ ವಿಚಾರನು ನಾನು ಹೇಳ್ಕೊಂಡದ್ದು ಬೆಳಿಗ್ಗೆ ಹೇಳ್ಕೊಂಡ್ರೆ ಸಂಜೆ ನನಗೆ ಹಾಗೆ ಕೊಡ್ತಾ ಇತ್ತು. ನಾನು ಸುರುವಿಗೆ ನಾನು ಪ್ರಶ್ನೆ ಕೂರುವಾಗಲೂ ಅಷ್ಟೇ ನಾನು ಅಮ್ಮನ ಹತ್ರ ಹೇಳ್ತಿದ್ದೆ, ಅಮ್ಮ ನಾನು ಎಂಥ ಪ್ರಶ್ನೆ ಹೇಳಲಿ ಅಂತೇಳಿ ಹೇಳಿ ಕೂತ್ಕೊಂಡು ಯಾವಾಗ ಕೂತ್ಕೊಂಡಿದ್ದೇನೆ ಅವತ್ತಿಂದ ನನ್ನ ಕಿವಿಯಲ್ಲಿ ಏನೋ ಒಂದು ಯಾರೋ ಒಂದು ಬಂದು ಹೇಳಿದಾಗೆ, ಮನಸ್ಸಿನ ರೂಪದಲ್ಲಿ ಹೇಳಿದಾಗೆ ಎಷ್ಟೋ ಜನ ಬರ್ತಾರೆ, ಅವರ ಬಗ್ಗೆ ನಾನು ಪ್ರಸಾದ ಕೊಟ್ಟಿದ್ದೇನೆ, ಪ್ರಸಾದ ಕೊಟ್ಟದ್ದನ್ನು ಅವರು ತಗೊಂಡೋಗಿ ಆಸ್ಪತ್ರೆಯಲ್ಲಿ ವೈದ್ಯರು ಆಗುವುದಿಲ್ಲ ಅಂತೇಳಿ ವಾಪಸ್ ಕಳಿಸಿದವರು ಈಗ ಅವರು ಸ್ವಂತ ಉದ್ಯೋಗಗಳನ್ನು ಉದ್ಯಮಗಳನ್ನು ಮಾಡಿ ಈಗ ಅವರ ಹೊಟ್ಟೆಗೆ ಬೇಕಾಗುವಷ್ಟು ಉದ್ಯೋಗಗಳನ್ನು ಮಾಡ್ತಿದ್ದಾರೆ. ಯಾಕಂದರೆ ಒಂದು ಉದಾಹರಣೆ ಅಂತ ಹೇಳಿದರೆ 8 ತಿಂಗಳಲ್ಲಿ ತುಂಬ ಪವಾಡಗಳಾಯಿತು.
ಇಡೀ ಜಗವನ್ನೇ ಅಂಗೈಲಿ ನೋಡಿ ನೋಡಿ ಜನಮನದ ಈ ಜೀವನಾಡಿ ನಾಡಿ. Udayavani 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 Udayavani.